ಹಾರೂಗೇರಿ ವರದಿ. ಡಿವೈಡರ್ ಅಪ್ಪಳಿಸಿ ಟ್ರಕ್ ಜಖಂ. ಪಟ್ಟಣದ ಸಮೀಪದ ಯಬರಟ್ಟಿ ಗ್ರಾಮದಲ್ಲಿ ಜಮಖಂಡಿ ಮಿರಜ್ ಅಂತಾರಾಜ್ಯ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯ ಹಿರೇಹಳ್ಳದ ಮೇಲ್ಸೇತುವೆ ಮೇಲೆ ರಸ್ತೆ ವಿಭಜಕ ನಿರ್ಮಾಣ ಮಾಡಿದ್ದು, ಈಗ ಅದು ವಾಹನ ಸವಾರರಿಗೆ ಮೃತ್ಯುಕೂಪವಾಗಿದೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ. ಸ್ಥಳೀಯ ಮಹಾರಾಷ್ಟ್ರದ ಮಿರಜ್ ಮತ್ತು ಸಾಂಗ್ಲಿಗೆ ಕರ್ನಾಟಕದ ಜನರ ಅವಿನಾಭಾವ ಸಂಬಂಧ ಹೊಂದಿದ್ದು, ಪ್ರತಿನಿತ್ಯ ಸಾವಿರಾರು ಜನರು ಆಸ್ಪತ್ರೆಗೆ ಹಾಗೂ ರೈತರು ತಮ್ಮ ಕಾಳು ಕಡಿಗಳನ್ನು ಸಾಗಿಸಲು ಹೆಚ್ಚಾಗಿ ಇದೇ ಮಾರ್ಗವನ್ನು ಅವಲಂಬಿಸಿದ್ದಾರೆ. ಆದರೆ ಯಬರಟ್ಟಿ ಗ್ರಾಮದ ಸಮೀಪವಿರುವ ಹಿರೇಹಳ್ಳದ ಮೇಲ್ಸೇತುವೆ ಮೇಲೆ ರಸ್ತೆ ವಿಭಜಕ ಅಳವಡಿಸಿದ್ದರಿಂದ ಅದರ ಸಮೀಪದಲ್ಲಿರುವ ತಿರುವು ಇರುವ ಕಾರಣ ರಾತ್ರಿ ಸಮಯದಲ್ಲಿ ಅದು ಕಾಣದೆ ಹೆದ್ದಾರಿಯ ಮೇಲೆ ವೇಗವಾಗಿ ಬಂದು ಡಿವೈಡರ್ಗೆ ಗುದ್ದಿ ಸಾಕಷ್ಟು ಅಪಘಾತಗಳು ಸಂಭವಿಸಿದ ಉದಾಹರಣೆಗಳಿವೆ. ಆದ್ದರಿಂದ ಈ ರಸ್ತೆ ವಿಭಜಕ ತೆರವುಗೊಳಿಸಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಹಿರೇಹಳ್ಳದ ಮೇಲ್ಸೇತುವೆ ಮೇಲೆ ರಸ್ತೆ ವಿಭಜಕ ಪದೇ ಪದೇ ವಾಹನಗಳು ಅಪ್ಪಳಿಸಿ ಅಪಘಾತಗಳು ಸಂಭವಿಸಿ ಅಪಘಾತ ವಲಯವಾಗಿದ್ದರೂ ಜನರ ಜೀವದ ಜೊತೆಗೆ ಆಟವಾಡುತ್ತಿರುವ ಅಧಿಕಾರಿಗಳು ತೆರವುಗೊಳಿಸುವ ಸಣ್ಣ ಪ್ರಯತ್ನ ಕೂಡ ಮಾಡದಿರುವುದು ವಿಪರ್ಯಾಸವಾಗಿದೆ. ಆದ್ದರಿಂದ ಪ್ರಾಣ ಅಪಾಯವಾಗುವ ಮುನ್ನ ಎಚ್ಚೆತ್ತು ತೆರವುಗೊಳಿಸಿದರೆ ವಾಹನಗಳಿಗೆ ಅನುಕೂಲವಾಗುವುದು. ಅಪಘಾತಕ್ಕೀಡಾದ ವಾಹನ ಸವಾರ ಪರಶುರಾಮ್ ಶಂಕರ್ ಚೌಹಾಣ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ವರದಿ ಹನುಮಂತ್ ಸನ್ನೆಕ್ಕಿನವರು, U K first news, Raibag.
Sir, ರಾತ್ರಿ ಮೂರು ಗಂಟೆಗೆ ಆಗೈತೆ ರೀ ಇದೆಲ್ಲ ಘಟನೆ ಘಟದು. ಡ್ರೈವರ್ಗಳಿಗೆ ಇದೇನು ಡಿವೈಡ್ರ್ ಏನು ಕಟ್ಟ್ಯಾರ ನೋಡ್ರಿ, ಇದು ರಾತ್ರಿ ಡ್ರೈವರ್ಗಳಿಗೆ ಯಾರಿಗೂ ಕಣ್ಣಾಗ ಕಾಣಂಗಿಲ್ಲ ರೀ. ಇದು ಆಗಿದ್ದು ಒಂದು ಗಾಡಿ ಅಲ್ರಿ, ಇನ್ನೂರಿಗೂ ಹತ್ತು ಹದಿನೈದು ಗಾಡಿ ಇದೆಲ್ಲ ಇದು ಘಟನೆ ಆಗಿ ಆಗ್ಯಾವ ರೀ. ಏನು ರೀ ಬೇರೆ ವಿಷಯ ಏನೂ ಇಲ್ರಿ. ಇದು <clears throat> ಕೆಲಸ ಆಗ್ಬೇಕಂದ್ರೆ ಈ ಈ- ಈ ಗಾಡಿ ಹತ್ರ ಅದು ಆತ್ರಿ, ಇನ್ನೂರಿಗೆ ಈ ಗಾಡಿ ಯಾರೂ ಆಗಬಾರ್ದು ರೀ. ಇದು ಏನು ಡಿವೈಡ್ರ್ ಐತೆ ನೋಡ್ರಿ, ಇದನ್ನು ನೀವು ಗೌರ್ಮೆಂಟ್ ಯಾರ್ದಾರ ಎಮ್ ಎಲ್ ಎಗಳು ಅವ್ರು ಬಂದು ಇದನ್ನ ಹೋಗಿ ಪ್ರತಿನಿಧಿಯಾಗಿ ನಾವು ಹೇಳ್ತೀವಿ ರೀ.
ಇಲ್ಲಿ ಇಲ್ಲಿ ಪ್ರತಿನಿಧಿ ಏ ಅವ್ರ ಪ್ರತಿನಿಧಿ.
ಎಲ್ಲರೂ ಬಂದು ಇದನ್ನು ಎಲ್ಲ ಮಾಡಿಸ್ಬೇಕ್ರಿ. ಅಷ್ಟು ನಮ್ಮ ಕಳ್ಕಳಿ ವಿನಂತಿ ಐತ್ರಿ. ನಾವು ಅಷ್ಟು ಕೈ ಮುಗಿದು ಕೇಳ್ಕೊತೀವಿ. ಗಾಡಿ ಗಾಡಿ ಡ್ರೈವರ್ ಇರಲಿ, ಚಾಲಕರು ಯಾರೂ ಇಲ್ರಿ, ಇದು ಡಿವೈಡರ್ ಐತೆ ನೋಡ್ರಿ, ಎಲ್ಲರಿಗೂ ತೊಂದರೆ ಆಗೈತ್ರಿ. ಇದು ಪ್ರತಿಯೊಂದು ವಾಹನ ಚಾಲಕರಿಗೆ ಇದು ತೊಂದ್ರೆನೇ ಐತ್ರಿ ಇದು ವಿಷಯ.
ಹ್ಞೂ ಹ್ಞೂ ಈಗ
ಹ್ಞೂ ಇಟ್ಟು ಈಗ ಏನಿಲ್ರಿ, ಬಡ್ರ ಮಂದಿದ ಅವ್ರಿ ಇದು ಎಲ್ಲ ಜೀವನ ಏನಾರ ಆತಂದ್ರೆ ಸುಖ ಡ್ರೈವರ್ಗಳಿಗೆ ತೊಂದ್ರೆ, ಡ್ರೈವರ್ಗಳಿಗೆ ಏನಾತ್ರ ಗಾಡಿ ಮಾಲಕರಿಗೆ ತೊಂದ್ರೆ.
ಇದು.
ಹಾಂ, ನಮ್ದೆಲ್ಲ ಹೊಟ್ಟಿ ಎಲ್ಲ ಇರುದು ಈ ಗಾಡಿ ಮ್ಯಾಲೆ ಇರುದ್ರಿ. ಇದು ಆಚೆಗಡೆನೂ ಹಳ್ಳ ಐತಿ, ಈಚೆಗಡೆನೂ ಹಳ್ಳ ಐತ್ರಿ. ಹೋಗಾಕ ಹಾದಿನೂ ಇಲ್ರಿ. ಇದು ಯಾರಿಗೂ ಕಾಣಂಗಿಲ್ಲ ರೀ. ಒಂದು ಸಿಗ್ನಲ್ ಇಲ್ಲ, ಒಂದು ರೋಡ್ ಬ್ರೇಕ್ ಇಲ್ಲ ಏನ್ರಿ. ಇದಷ್ಟು ನಮ್ಗೆ ಹೇಳೋದು ವಿನಂತಿ ಐತ್ರಿ. ನಮಗೆ ಯಾರದಾರ ನೋಡ್ರಿ, ಇದನ್ನಟ್ಟ ಡಿವೈಡ್ರ್ ಏನೈತ್ರಿ, ಇದ್ರ ಬಗ್ಗೆ ಅವರ ಗಮನಿಸಿ ಧ್ಯಾನ ಕೊಡ್ಬೇಕ್ರಿ. ಅಷ್ಟು ನಮ್ದು ವಿನಂತಿ ಐತ್ರಿ. ಅಷ್ಟು ನಾವು ಕೇಳ್ಕೊತೀವಿ ರೀ.
ಅಂದ್ರೆ ನೀವೇನು ಡಿವೈ ಡಿವೈಡರನ್ನು ತೆರವುಗೊಳಿಸ್ರಿ ಅಂತೇಳಿ ಹೇಳತ್ತೀರಿ ಅಷ್ಟೆ.
ಹಾಂ, ತೆರವುಗೊಳಿಸ್ಬೇಕ್ರಿ, ಬರೋಬ್ಬರ ಐತಿ.
ಸರಿ, ಆಯ್ತು ಆಯ್ತು.
ಇದಷ್ಟು ವಿಷಯ ರೀ. ಹ್ಞೂ, ನನ್ನ ಹೆಸರು ಪರಶುರಾಮ್ ಶಂಕರ್ ಚವಾಣ್ ರೀ.
ತಮ್ಮ ಹೆಸರು? ಏನು ಮಾಡ್ತೀರಿ ನೀವು?
ನಾವು ಗಾಡಿ ಡ್ರೈವರ್ಗಳು ಅದೀವಿ ರೀ.
ಡ್ರೈವರ್ ಇದ್ದೀರಿ?
ಹ್ಞೂ ರೀ.
ಯಾವೂರು?
ನಮ್ದು ಬಾಗಲಕೋಟೆ ರೀ.
ಹಾಂ.